ಅಲ್ಲಿ ನಾನು ರಾಜಣ್ಣನು ಮೀಟ್ ಮಾಡಿದೆ. ರಾಜಣ್ಣ ಅದರಲ್ಲಿ ಗೆಸ್ಟ್ ರೋಲು, ಜಯಂತಿ ಅವ್ರದ್ದು.
ಹ್ಮ್ ಕರೆಕ್ಟ್. ಮಧುರ ಮಿಲನ, ಅನಿರೀಕ್ಷಿತ, ಚಿಕ್ಕಮ್ಮ.
ಮಧುರ ಮಿಲನ, ಕಲ್ಪವೃಕ್ಷ, ಚಿಕ್ಕಮ್ಮ.
ಚಿಕ್ಕಮ್ಮ, ಹಾಂ.
ಚಿಕ್ಕಮ್ಮ ಆದಮೇಲೆ ಅನಿರೀಕ್ಷಿತ ಅವೆಲ್ಲ ಬಂತು.
ಅನಿರೀಕ್ಷಿತ, ಹಾಂ, ಓಕೆ, ಹಾಂ ಹಾಂ.
ಅಲ್ಲಿ ರಾಜಣ್ಣ ಬಂದರು. ಸರಿ, ಜಯಂತಿ ಎಲ್ಲ ಇದ್ರು. ಜಯಂತಿ ಹೇಳಿದ್ರು, ಶ್ರೀನಾಥ್ ಗೊತ್ತಲ್ಲ ಅಂದ. ಹಾಂ, ಏ ಲಗ್ನ ಪತ್ರಿಕೆ ಅಲ್ವಾ ಅಂದರು. ಹ್ಞೂ ಅಂದೆ.
ವಾವ್.
ಮನ್ಮಥ ಅಂದರು. ಹಾಂ ಅಂದೆ. ಯಪ್ಪ, ಗುಡ್ ಗುಡ್. ಆವತ್ತು ಅಂದ್ಕೊಂಡೆ ನೀ ಎಲ್ಲೋ ಬರೋದು ಲೇಟ್ ಆಗ್ತಿದೆ, ಯಾಕೆ ಬರಲಿಲ್ಲ ಅಂತ. ಇವತ್ತು ಸಿಕ್ಕಿದ್ಯಾ, ಚೆನ್ನಾಗಿರೋಕಲ್ಲ, ಚೆನ್ನಾಗಿರೋ. ಮನ್ಮಥನ್ನ ಅವ್ರು ಇನ್ನೂ ಜ್ಞಾಪಕ ಇಟ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್.
ಆ ಮನ್ಮಥನ್ನ ಅವ್ರ ಕೊನೆ ಉಸಿರಿಗೂ ಮರೀಲಿಲ್ಲ.
ವಾವ್.
ತಮ್ಮನಾಗಿ ನೋಡಿಕೊಂಡ್ರು, ತಮ್ಮನಾಗಿ ನೋಡಿಕೊಂಡ್ರು. ಅವ್ರ ಜೊತೆ ಇದ್ದಿದ್ದರಿಂದ ಬೇಕಾದಷ್ಟು ಕಲಿತಾನೇ ಇದ್ದೆ ನಾನು, ಹೇಗಿರಬೇಕು ಏನಿರಬೇಕು ಅಂತ.
ಹ್ಮ್ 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 ಹ್ಮ್.
ಅದು ಯಾವ್ಯಾವ ಥರ ಹೇಳಿದ್ರು ಅದೊಂದು ದೊಡ್ಡ ಕತೆಗಳಾಗತ್ತೆ.